ಸ್ನೇಹಿತರೆ ನಮಸ್ಕಾರ. ನಾನು HD ಕೋಟೆ ತಾಲೂಕು ಭೀಮನ್ಕೊಲ್ಲಿ ಗ್ರಾಮದಿಂದ ಮಾತಾಡ್ತಾ ಇದ್ದೀನಿ. ನಮ್ಮದು ಒಂದು 5 ಎಕರೆ ಕಬ್ಬು ಹಾಕಿದ್ದೀವಿ. ಇದು ಯಾವುದೇ ಗೌರ್ಮೆಂಟ್ ಗೊಬ್ಬರನ ಬಳಸಿಲ್ಲ ನಾವು. ನಮ್ಮ ಗೋಲ್ಡನ್ ಸಾಯಿಲ್ ಅನ್ನೋ ಒಂದು ಬೆಂಗಳೂರಿನ ಪ್ರಾಡಕ್ಟ್ ಅದು ಗೊಬ್ಬರನ ನಾವು ಬಳಸಿ ಬೆಳೆದಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ಕಬ್ಬು. ನೋಡ್ಬೋದು ನೀವು. ಇವಾಗಲೇ 10 ಅಡಿ ರೀಚ್ ಆಗಿದೆ ಹೈಟು. ಇಳುವರಿನೂ ತುಂಬ ಚೆನ್ನಾಗಿದೆ. 6 ತಿಂಗಳು ಕಂಪ್ಲೀಟ್ ಆಗ್ತಾಯಿದೆ ಇವಾಗ. ಗ್ರೋತ್ ಎಲ್ಲ ತುಂಬ ಚೆನ್ನಾಗಿದೆ.
ಪ್ರಮುಖ ವಾಣಿಜ್ಯ ಬೆಳೆಗಳಲ್ಲಿ ಕಬ್ಬಿನ ಬೆಳೆ ಕೂಡ ಒಂದಾಗಿದೆ. ಕಬ್ಬಿನ ಬೆಳೆಯು ರೈತರಿಗೆ ಆದಾಯ ತರುವುದಲ್ಲದೆ ಉತ್ತಮ ಫಲಿತಾಂಶ ಬರಲು ಜೈವಿಕ ದ್ರವಗೊಬ್ಬರಗಳನ್ನು ಬಳಸಿಕೊಳ್ಳಬಹುದಾಗಿದೆ. ಗೋಲ್ಡನ್ ಸಾಯಿಲ್ ಜೈವಿಕ ದ್ರವಗೊಬ್ಬರ ಶುಗರ್ಕೇನ್ ಪವರನ್ನು ಈ ಬೆಳೆಗೆ ಪ್ರತಿ ತಿಂಗಳು 5 ಲೀಟರ್ನಂತೆ ನೀಡುತ್ತಾ ಬಂದಿದ್ದು, ಉತ್ತಮ ಬೇರುಗಳ ಬೆಳವಣಿಗೆ, ಮಣ್ಣಿನಲ್ಲಿ ಮೃದುವಾಗಿರುವುದು, ಉತ್ತಮ ಎರೆಹುಳುಗಳ ಉತ್ಪಾದನೆ, ಉತ್ತಮ ಬೆಳವಣಿಗೆ ಮತ್ತು ಎಣಿಕೆಗಳ ಉದ್ದ ಹೆಚ್ಚಾಗಿದ್ದು ಉತ್ತಮ ಫಲಿತಾಂಶ ಬಂದಿರುವುದರಿಂದ ರೈತರೇ ಸ್ವತಃ ಈ ವಿಡಿಯೋವನ್ನು ಮಾಡಿ ಕಳಿಸಿಕೊಟ್ಟಿದ್ದಾರೆ. ಗೋಲ್ಡನ್ ಸಾಯಿಲ್ ಜೈವಿಕ ದ್ರವಗೊಬ್ಬರಗಳು ಎಲ್ಲ ಬೆಳೆಗಳಿಗೂ ಬಳಸಬಹುದಾಗಿದ್ದು, ಉತ್ತಮ ರೀತಿಯಲ್ಲಿ ಮಣ್ಣಿನ ಆರೋಗ್ಯವನ್ನು ಹೆಚ್ಚಿಸುವುದಲ್ಲದೆ ಮಣ್ಣಿನಲ್ಲಿ ಜೈವಿಕ ಕ್ರಿಯೆ ನಡೆಯುವಂತೆ ನೋಡಿಕೊಳ್ಳುತ್ತದೆ. ಮಣ್ಣಿನಲ್ಲಿ ಜೈವಿಕ ಕ್ರಿಯೆ ನಡೆದಾಗ ಮಣ್ಣು ಮೃದುವಾಗಿ ಎರೆಹುಳುಗಳ ಉತ್ಪಾದನೆ ಹೆಚ್ಚಾಗುತ್ತದೆ. ಎರೆಹುಳುಗಳ ಉತ್ಪಾದನೆ ಹೆಚ್ಚಿದಾಗ ಮಣ್ಣು ಜೀವಂತವಾಗುತ್ತದೆ ಎನ್ನುವುದರಲ್ಲಿ ತಪ್ಪಿಲ್ಲ. ಎರೆಹುಳುಗಳನ್ನು ರೈತರ ಮಿತ್ರ ಎಂದೇ ಕರೆಯಲಾಗುತ್ತದೆ. ಮಣ್ಣಿನ ಫಲವತ್ತತೆ ಹೆಚ್ಚಿದಾಗ ಬೆಳೆ ಸಮೃದ್ಧವಾಗಿ ಬರುವುದರಲ್ಲಿ ಯಾವುದೇ ರೀತಿ ನಾವು ಅನುಮಾನ ಪಡುವ ಹಾಗಿರುವುದಿಲ್ಲ. ಒಟ್ಟಾರೆ ಇಂದು ರಾಸಾಯನಿಕ ಕೃಷಿಗೆ ಮಾರುಹೋದ ರೈತರು ಮಣ್ಣಿನ ಫಲವತ್ತತೆಯನ್ನು ಕಳೆದುಕೊಂಡು ಭೂಮಿ ಬರಡಾಗಿಸುವುದರ ಬದಲು ಸಾವಯವ ಕೃಷಿಗೆ ಇಂದು ಒತ್ತು ನೀಡಬೇಕಾಗಿದೆ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ಗೋಲ್ಡನ್ ಸಾಯಿಲ್ ಫೇಸ್ಬುಕ್ ಮತ್ತು ಯೂಟ್ಯೂಬ್ನಲ್ಲಿ ವೀಕ್ಷಿಸಿ ಮತ್ತು ಕಂಪನಿಯ ಸಂಖ್ಯೆಗಳಿಗೆ ಕರೆ ಮಾಡಿ ಮಾರ್ಗದರ್ಶನದ ಮೇಲೆ ಉತ್ಪನ್ನಗಳನ್ನು ಬಳಸಿ ಉತ್ತಮ ಫಲಿತಾಂಶ ಪಡೆಯಿರಿ.